ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಇದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಈ ನಮ್ಮ shop Kanchi Co Shubhalakshmi Silks second branch ಆಗುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಬೇರೆ ಯಾವುದೇ ನೇಮಲ್ಲೂ ನಮ್ಮ ಶಾಪ್ ಇರಲ್ಲ. ಹಾಗಾಗಿ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೆ ಹೊಡಿತಾರೆ. ನಮ್ಮ Rajatha Complex ಮೆಟ್ಲು ಹತ್ತ ಟೈಮ್ನಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಈ Chickpet ಬಂದು ನಮ್ಮ ಅಂಗಡಿಗೆ ಬರ್ಲಿಕ್ಕೆ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತಾ ಇದ್ರೆ ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೂಡ ಕೊಟ್ಟು ನಿಮಗೆ ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿಗೂ ಎಲ್ಲ ವಿಧದ ಸಾರೀಸು ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ blouse stitching, gown stitching, aari works ಇದೆಲ್ಲ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಏನೇನು ಸೆಲೆಕ್ಷನ್ ಸಿಕ್ಕುತ್ತೆ, ಈ ಸೆಲೆಕ್ಷನ್ ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
Madam ನೋಡಿ, ಈಗ ನಾನು ನಿಮ್ಗೆ ಬ್ಲೌಸ್ ವರ್ಕ್ ಅನ್ನ ತೋರಿಸ್ತಾ ಇದೀನಿ. ನಮ್ಮಲ್ಲಿ Work ಮಾಡ್ತೀವಿ ನಾವು ಒಂದು ಉದ್ದೇಶಕ್ಕೋಸ್ಕರ ಇದನ್ನ ತೋರಿಸ್ತಾ ಇರೋದು.
Okay. Hmm.
ನೀವು ನಿಮ್ಗೆ ಓನ್ ಡಿಸೈನ್ ತಂದ್ರು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ.
Okay.
ನಮ್ಮಲ್ಲಿ ಐನೂರು ರೂಪಾಯಿ ಅಂತ ಸ್ಟಾರ್ಟ್ ಆಗುತ್ತೆ ಬ್ಲೌಸ್ ಸ್ಟಿಚಿಂಗ್.
Yes, obviously ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ blouse blouse stitching, aari work, gown stitching ಎಲ್ಲ ಕೂಡ ಇಲ್ಲಿ ಮಾಡ್ಕೊಡ್ತಾರೆ. ಸೊ ನಿಮ್ಮ ಓನ್ ಐಡಿಯಾ, ಪ್ರಿಂಟ್ರೆಸ್ಟ್ ಅಥವಾ ಗೂಗಲ್ ಅಲ್ಲಿ ನಿಮ್ಮ ಫೋಟೋಸ್ಗಳೆಲ್ಲ ತೊಗೊಂಬಂದ್ರಿ ಅಂದ್ರೆ ಸೇಮ್ ಅದೇ ರೀತಿನೇ ನಿಮಗೆ ಎಕ್ಸಾಕ್ಟ್ ಐಟಮ್ಸ್ಗಳನ್ನ ಮಾಡ್ಕೊಡ್ತಾರೆ. ಅದು ಅಫೋರ್ಡಬಲ್ ಪ್ರೈಸಲ್ಲಿ. ಮತ್ತೆ ಈ ಬೀಡ್ಸ್ ಆಗಲಿ, ವರ್ಕ್ಸ್ ಆಗಲಿ ಎಲ್ಲನೂ ಬಂದ್ಬಿಟ್ಟು ಟಾಪ್ ನಾಚ್ ಹೈ ಕ್ವಾಲಿಟಿಯಲ್ಲಿ ಮಾಡ್ಕೊಡ್ತಾರೆ. ಸೀರೆಗಳನ್ನ ತೋರಿಸ್ತೀರಾ sir?
S, ನಿಮಗೆ ಕೊಡ್ತಾ ಇದೀನಿ ಒಂದು ಎಲ್ಲರೂ ಇಷ್ಟಪಡ್ತಕ್ಕಂಥ ಈಗಿನ ಟ್ರೆಂಡ್ ಇರ್ತಕ್ಕಂತಹ silver brocade saree with completely silver zari, super item.
Okay,
ಬೆಲೆ ಮೂರ್ ಸಾವಿರ ರೂಪಾಯಿ madam,
three thousand.
Three thousand rupees. ಸಖತ್ತಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ.
Yes
ನಾನು ಇದನ್ನಂತೂ ಕಲರ್ಸ್ಗಳನ್ನ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ವೆರೈಟೀಸ್ ಅಂತೂ ಸಖತ್ತಾಗಿದೆ. ಎಲ್ಲಾ ಕಲರ್ಸು ಟಾಪ್ ನಾಚ್ ಕಲರ್ಸ್.
yes ಇವಾಗ ಟ್ರೆಂಡ್ ಅಲ್ಲಿರುವಂತಹ ಪಾಸ್ಟಲ್ ಕಲರ್ಸ್ ಅಲ್ಲಿ ನಮಗೆ ಬ್ಯೂಟಿಫುಲ್ ಆಗಿರುವಂತಹ
ಇಲ್ಲಿ ನೋಡಿ ಮೇಡಮ್, ಕಲರ್ ನೋಡಕ್ ಎಷ್ಟು ಖುಷಿ ಆಗತ್ತೆ ನೋಡಿ ಮೇಡಮ್, ಹೆಂಗಿದೆ ಕಲರ್ಸ್ಗಳು. Wow, super colour.
So ಇಲ್ಲೇ ನಮಗೆ ಬ್ಲೌಸ್ ಆರಿ ವರ್ಕ್ ಸ್ಟಿಚ್ ಮಾಡೋದ್ರಿಂದ ಇದಕ್ಕೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ನೀವು ಒಂದು ಒಳ್ಳೆ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡ್ರಿ ಅಂದ್ರೆ the most beautiful ಸ್ಯಾರೀಸ್ಗಳಿದಾಗ್ಬಿಡ್ತವೆ.
ಬನ್ನಿ ಖರೀದಿ ಮಾಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಂಗಿದೆ ಸಾರಿ ಅಂತಂದ್ರೆ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ. ನಮ್ಮ ಮಹಾಲಕ್ಷ್ಮಿಗೆ ಉಡಿಸ್ಬಿಟ್ರಂತೂ ನೋಡಿ ಈ ಕಲರ್ ನೋಡಿ ಮೇಡಮ್ ಹೆಂಗಿದೆ, ಸಿಲ್ವರ್ ಕಲರ್ ಸಖತ್ತಾಗಿದೆ ಮೇಡಮ್ ಸಾರಿ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ.
ಸಿಲ್ವರ್ ಅಲ್ವರ, grey with silver combination, you heavy trend ಅಲ್ಲಿರುವಂಥ ಕಲೆಕ್ಷನ್ಸ್ ಆಗಿರುತ್ತೆ.
ಹೌದು, ಕಲರ್ಸ್ ಗಳೆಲ್ಲ ಟಾಪ್ ನಾಚಡ್ ಕಲರ್ಸ್. ಈ ಕಲರ್ ಅಂತೂ ಸೂಪರ್ ಆಗಿದೆ ಕಲರ್ ನೋಡಿ, ಎಲ್ಲ ಎಕ್ಸಲೆಂಟ್ ಕಲರ್ ಮಾಡಿಸಿದೀನಿ. ಜೊತೆಗೆ ಇನ್ನೊಂದೇನಂದ್ರೆ ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಕ್ವಾಲಿಟಿ, ತುಂಬಾ ಸಾಫ್ಟ್ ಆಗಿದೆ ಮೆಟೀರಿಯಲ್.
ಹ್ಮ್
ನರಿಗೆ ಅಂತೂ ಬಹಳ ಚೆನ್ನಾಗಿ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ.
ಹ್ಮ್
ಎಕ್ಸಲೆಂಟ್ ಸಾರೀಸ್ ಎಲ್ಲ ಬಂದ್ಬಿಟ್ಟು ಆ ಕಲರ್ಗಳು ಅಬ್ಸರ್ವ್ ಮಾಡ್ಬೇಕು, ಒಂದೊಂದು ಕಲರ್ನು ಕೂಡ ಹೇಗಿದೆ ಅಂತಂದ್ರೆ ನೋಡಿ, ಬ್ಯೂಟಿಫುಲ್ ಸಾರೀಸ್ ಮೂರ್ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಎಕ್ಸಲೆಂಟ್ ಸಾರೀಸ್ ಕೊಡ್ತಾ ಇದ್ರಿ. ಬನ್ನಿ ನೋಡಿ ಖರೀದಿ ಮಾಡಿ.
ಎಸ್, ಆಬ್ವಿಯಸ್ಲಿ ಯಾರಿಗಾದ್ರು ಈ ಸೀರೆಗಳು ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನಾನ್ ನಿಮಗೆ ತೋರ್ಸೋ ಒಂದು ಸೂಪರ್ ಆಗಿರ್ತಕ್ಕಂಥ ಬ್ರೈಡಲ್ ಕಲೆಕ್ಷನ್ ಸಾರಿ.
ಓಕೆ.
ಇದು ಬಂದು ರಿಸೆಪ್ಷನ್ ಕೊಡ್ಬೋದು ಮೇಡಮ್, ಅಷ್ಟು ಚೆನ್ನಾಗಿದೆ ಸಾರಿ.
ಆಹಾ.
ರಿಸೆಪ್ಷನ್ ವೇರಬಲ್ ಸಾರಿ ಅಂತಲೇ ಅನ್ಕೊಳ್ಳಿ. ಯಾಕಂತಂದ್ರೆ ಇದು ಒಂದು ಟ್ವೆಲ್ ತರ್ಟೀನ್ ಫಿಫ್ಟೀನ್ ರೇಂಜ್ ಅಲ್ಲಿ ಏನ್ ಸಾರಿ ಬರುತ್ತೆ ಆ ಸಾರಿನ ಇಮಿಟೇಟ್ ಮಾಡಿಸಿ ತೋರ್ಸ್ತಾರಂತ ವೆರೈಟಿ.
ಹ್ಮ್ ಹ್ಮ್
ಎಲ್ರು ಬಂದು ಈಗ ತರ್ಟೀನ್ ಫಿಫ್ಟೀನ್ ಅಲ್ಲೇ ತಗೊಳ್ತಾರೆ ಅಂತ ಏನಿಲ್ಲ. ಈಗ ನಮ್ಗೆ ಸಾಕು ಒಂದು four three three and half range ಅಲ್ಲಿ ಒಂದು ಒಳ್ಳೆ ಸಾರಿ ನಮ್ಗೆ ರಿಸೆಪ್ಷನ್ ಕೊಡಂತ ಸಾರಿ ಬೇಕು ಅಂದ್ರೆ ಬನ್ನಿ, ದಯವಿಟ್ಟು ಖರೀದಿ ಮಾಡ್ಕೊಳ್ಳಿ. ಮೂರುವರೆ ಸಾವಿರ ರೂಪಾಯಿನಲ್ಲಿ ಒಂದು ಗ್ರ್ಯಾಂಡ್ ಆಗಿರ್ತಕ್ಕ ಸಾರಿನ ನಾನ್ ನಿಮಗೆ ಕೊಡ್ತಾ ಇದ್ದೀನಿ.
yes,
ಸಖತ್ತಾಗಿದೆ ಸಾರಿ. ಮೂರುವರೆ ಅಂತ ಮೂರ್ ಸಾವಿರದ ಮುನ್ನೂರು ರೂಪಾಯಿ madam, three thousand three hundred rupees.
three thousand three hundred rupees.
ಸಖತ್ತಾಗಿದೆ ಸಾರಿ, ಸಚ್ ವರ್ತಿ ಸಾರಿ ತರ ನಿಮ್ಗೆ ಹೇಳ್ತೀನಿ. ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಗ್ರ್ಯಾಂಡ್ ಆಗಿದೆ ಸಾರಿ. ರಿಸೆಪ್ಷನ್ ಕಣ್ಣು ಮುಚ್ಕೊಂಡು ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಕಣ್ಣು ಮುಚ್ಕೊಂಡು ನೋಡಿ ಅಂತಂದ್ರೆ ಕಣ್ಣು ಮುಚ್ಕೊಂಡು ಬಿಟ್ರು ಚೆನ್ನಾಗಿ ಕಾಣುತ್ತೆ ಅನ್ನೋ ತರ ಸಾರಿ. ಕಣ್ಣು ಮುಚ್ಕೊಂಡ್ರೆ ಸಾರಿ ನೋಡ್ಲಿಕ್ಕೆ ಆಗಲ್ಲ, ದಯವಿಟ್ಟು ಕಣ್ಣು ಬಿಟ್ಕೊಂಡೆ ನೋಡಿ, ಬಹಳ ಚೆನ್ನಾಗಿದೆ ಸಾರಿ, ಸೂಪರ್ ಸಾರಿ ನೋಡಿ.
Yes, jokes apart, obviously sir ಹೇಳ್ದಂಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿಗಳಿದು.
yes madam,
ಸೊ ವಿಡಿಯೋ ನೋಡ್ತಾ ಇರುವಂಥ ನಿಮಗೇನಾದರೂ ಲೈಕ್ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ನೀವು ಪರ್ಚೇಸ್ ಮಾಡ್ಕೋಬೋದು.
ಕಲರ್ಸ್ಗಳದ್ದು ಒಂದಕ್ಕಿಂತ ಒಂದು ಚೆನ್ನಾಗಿದೆ
ಎಸ್, ಶುಭಲಕ್ಷ್ಮಿ ಸಿಲ್ಕ್ಸ್ ಅಡ್ರೆಸ್ನ ಬಂದ್ಬಿಟ್ಟು ಎಲ್ಲ ವಿಡಿಯೋದಲ್ಲೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಪ್ಲೀಸ್ ಚೆಕ್ಔಟ್ ಮಾಡಿ. ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ. Chickpet ಗೆ ಬರ್ತೀರಾ ಅಂದರೆ ಡೆಫಿನೆಟಾಗಿ ಸ್ಟೋರ್ ವಿಸಿಟ್ ಮಾಡಿ ಈ ಸೀರೆಗಳನ್ನೆಲ್ಲ ಬಂದು ಪರ್ಚೇಸ್.
ಮೇಡಮ್. ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು designer sari, totally complete designer, latest ಆಗಿದೆ, ಸೆಲೆಬ್ರಿಟಿ ಸಾರಿ ಅಂತ ನಾನು ಹೇಳ್ತೀನಿ.
Okay,
ಯಾಕಂದ್ರೆ ನಾನು ಹೇಳ್ತೀನಿ ಅದಕ್ಕಿಂತ ನೀವು ಬಂದು ನೋಡಿದ್ರು ಕೂಡ ಸೆಲೆಬ್ರಿಟಿ ಸಾರಿ ತರ ಸಾರಿ ಇದೆ, ಅಷ್ಟು ಚೆನ್ನಾಗಿರ್ತಕ್ಕಂಥ ಸಾರಿ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಮೂರುವರೆ ಸಾವಿರ ರೂಪಾಯಿನಲ್ಲಿ. ಎಕ್ಸಲೆಂಟ್ ವೆರೈಟಿ ಮೇಡಮ್, ಸೂಪರ್ ಆಗಿದೆ ಸಾರಿ, ಬ್ಯೂಟಿಫುಲ್ ಆಗಿದೆ. ಒಂದೊಂದು ಸಾರಿನೂ ಕೂಡ ಇದೆಲ್ಲ ನಾನು ನಿಮಗೆ ಕಲರ್ಸ್ಗಳು ತೋರಿಸ್ತೀನಿ ನೋಡಿ, ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ವೆರೈಟಿ ಅಂತೂ ಟಾಪ್ ನಾಚ್ ಆಗಿದೆ, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರ್ತದೆ ನೋಡಿ.
yes, obviously.
ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಕಾಂಟ್ರಾಸ್ಟ್ ಆಗ್ಬೋದು, ಡಿಸೈನ್ ಆಗ್ಬೋದು.
So friends, ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಈ ಸೀರೆಗಳು. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಒಂಥರ ಯುನೀಕ್ ಆಗಿರುವಂಥ ಕಲೆಕ್ಷನ್ಸ್ ಆಗಿರುತ್ತೆ, ಯಾವುದು ರಿಪೀಟೆಡ್ ಅಲ್ಲ. ಎಲ್ಲ ಸತಿ ಪ್ರತಿ ಸರಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಆಬ್ವಿಯಸ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಹಾಗಿರ್ಬೇಕಾದ್ರೆ ಈ ಸೀರೆಗಳು ಯಾವಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಒಂದು ಖರೀದಿ ಮಾಡ್ಕೊಳ್ಳಿ friends. One of the top notch best collections ಇದಾಗಿರುತ್ತೆ. ಎಸ್, ನನಗೊಂದೊಂದು ಸೀರೆಗಳು ತುಂಬಾ ತುಂಬಾ ತುಂಬಾನೇ ಇಷ್ಟ.
ಮೂರುವರೆ ಸಾವಿರ ರೂಪಾಯಿನಲ್ಲಿ
ಇದಕ್ಕಿಂತ ಒಂದಕ್ಕಿಂತ ಒಂದು ವಿಭಿನ್ನ ಮತ್ತು ವೆರೈಟೀಸ್ಗಳನ್ನ ಕೊಡ್ತಾ ಇದ್ದಾರೆ.
ಮೂರುವರೆ ಸಾರಿ ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು. ಈ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡ್ಬೇಕು ನೀವು, ವೆರೈಟಿ ಅಬ್ಸರ್ವ್ ಮಾಡ್ಬೇಕು.
ಹ್ಮ್
ಟೋಟಲಿ ನ್ಯೂ ಆಗಿದೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ಬನ್ನಿ ಖರೀದಿ ಮಾಡಿ. ಮೂರುವರೆ ಸಾವಿರ ರೂಪಾಯಿ ಒಂದು ಸೂಪರ್ ಸೂಪರ್ ಆಗಿರ್ತಕ್ಕಂತಹ ಸೆಲೆಬ್ರಿಟಿ ಸಾರಿನ ನಾನು ನಿಮಗೋಸ್ಕರ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. Excellent variety, beautiful variety.
S, ಈ ಸೀರೆಗಳು ಇಷ್ಟ ಆಯ್ತಾ? ಈಗಲೇ ಬನ್ನಿ ಖರೀದಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಮೂರ್ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಫಿಫ್ಟಿ ಫಿಫ್ಟಿ ರೇಷ್ಮೆ ಜೊತೆಗೆ ಕುಟ್ಟು ಕಾಂಟ್ರಾಸ್ಟ್ ಕೊಡ್ತಾ ಇದ್ದೀನಿ ಈ ಸಲ.
ಹ್ಮ್ ಓಕೆ.
ಸೂಪರ್ ಆಗಿದೆ ಮೇಡಮ್ ಸಾರಿ. ಕುಟ್ಟು ಕಾಂಟ್ರಾಸ್ಟ್ ವೆರೈಟಿ ಆಗಿದೆ. Contrast totally opposite contrast.
ಹ್ಮ್ ಹ್ಮ್
Four sari finishing observe ಮಾಡಿ ಮೇಡಮ್, ಎಷ್ಟು ಚೆನ್ನಾಗಿದೆ. ಆ ಕ್ಲಾತ್ ಆಗ್ಬೋದು, ಡಿಸೈನ್ ಆಗ್ಬೋದು, ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್ ನೋಡಿ. ಅಟಾಚ್ ಅಂದ್ರೆ ನೋಡಿ ಇದು ಈ ತರ ಬರುತ್ತೆ.
ಓಕೆ.
ಇದು ಅಟಾಚ್ಡ್ ಕಾಂಟ್ರಾಸ್ಟ್ ಇರುತ್ತೆ.
ಹಾ
ನಿಮ್ಗೆ ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ಮೂರ್ ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದೀನಿ.
ಹಾ
ಕಲರ್ಸು ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಮೇಡಮ್. ನೋಡಿ ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು, ಎಲ್ಲ ಕಟ್ಟು ಓಪನ್ ಆಗದಿಲ್ದಂತ ವೆರೈಟೀಸು. ಯಾಕಂತಂದ್ರೆ ಈಗ ಬರ್ತಾ ಇರೋ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ನಾನು ನಿಮ್ಗೆಲ್ಲ ಫ್ರೆಶ್ ಸ್ಟಾಕ್, ಒಂದು ಸಾರಿ ಕೂಡ ಕಟ್ಟು ಓಪನೇ ಆಗಿಲ್ಲ, ಅಷ್ಟು ಚೆನ್ನಾಗಿರ್ತಂತ ಸಾರಿ ನಿಮಗೆ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ. ಸೂಪರ್ ವೆರೈಟಿ, ಮೂರು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್, ಧಮಾಕ ಪ್ರೈಸ್.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಇದ್ರ ಜೊತೆ ಚೆಕ್ಸ್ ಕೂಡ ಕೊಡ್ತಾ ಇದೀನಿ. ಚೆಕ್ಸ್ ಕೂಡ ನಿಮಗೆ ಮೂರ್ ಸಾವಿರದ ಎಂಟುನೂರ.
ಎಸ್.
ಕಲರ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ನೋಡಿ ಎಲ್ಲ ಸೂಪರ್ ಸೂಪರ್ ಚೆಕ್ಸು, ಟೈಪ್ಸು, ಬುಟ್ಟ ವೆರೈಟಿ ಆಗಿದೆ ಸಾರೀಸ್ ನೋಡಿ. ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್. ಇದೆಲ್ಲ ಬಂದು ನಿಮಗೆ ಮೂರ್ ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಸಿಕ್ಕುತ್ತೆ ಮೇಡಮ್.
ಓಕೆ, ಮೂರ್ ಸಾವಿರದ ಎಂಟುನೂರು ರೂಪಾಯಿಗೆ ಈ ಸೀರೆಗಳು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Super variety, super affordable ಪ್ರೈಸಲ್ಲಿ ನಮ್ಗೆ ಈ ಸೀರೆಗಳೆಲ್ಲ ಅವೈಲೇಬಲ್ ಇರುತ್ತೆ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಈ ಸಲ ಆಷಾಢ ಆಫರ್ ಅಂತ ಒಂದು ಸೂಪರ್ ಐಟಮ್ ನಿಮಗೆ ಆಷಾಢ ಆಫರ್ ಅಲ್ಲಿ ಕೊಡ್ತಾ ಇದ್ದೀನಿ.
ಹ್ಮ್
ಇದು ಬಂದು ಪ್ಯೂರ್ ರೇಷ್ಮೆ with silk mark tag madam. ಬರೀ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದೀನಿ ಸರಿ offer.
Wow.
Ashadha offer clearing sale ಅನ್ಕೊಳ್ಳಿ. Super item, ಸಖತ್ತಾಗಿದೆ ಮೇಡಮ್ ಸಾರಿ.
okay
ಎಲ್ಲ ಫ್ರೆಶ್ ಸ್ಟಾಕ್,
ಸರ್, ಇದಕ್ಕೆ ನಮಗೆ ಸಿಲ್ಕ್ ಮಾರ್ಕ್ ಟ್ಯಾಗು ಬರುತ್ತಲ್ಲ sir?
silk mark tag ಕೂಡ ಕೊಟ್ಬಿಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡ್ಕೊಳ್ಳಿ. ನಾಲ್ಕೂವರೆ ಸಾವಿರ ರೂಪಾಯಿಗೆ ಪ್ಯೂರ್ ರೇಷ್ಮೆ ಕೊಡ್ತಾ ಇದೀನಿ ಮೇಡಮ್.
ಎಸ್, ಇದೇನಾದ್ರೂ ನಾವು ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಹತ್ತು ಪೀಸ್ ತಗೊಂಡ್ವಿ ಅಂದ್ರೆ ಇದ್ರಲ್ಲಿ ಕೂಡ ನಮ್ಗೆ ಆಫರ್ಸ್ ಇದೆಯಾ ಸರ್?
ನಾಲ್ಕು ಸಾವಿರ ರೂಪಾಯಿ ತಗೊಂಡೋಗಿ.
ವಾವ್.
ಇದು ನನಗೇನ್ ಪ್ರಾಫಿಟ್ ಬೇಕಂತ ಸೇಲ್ ಮಾಡ್ತಾ ಇಲ್ಲ, ನಮ್ಮ ಕಸ್ಟಮರ್ಗೆ ಒಂದು ಅಟ್ರಾಕ್ಷನ್ ಆಗ್ಬೇಕು ಅಂತ ಸೇಲ್ ಮಾಡ್ತಾ ಇದ್ದೀನಿ.
ಹಾ ಓಕೆ ಓಕೆ
ನಾಲ್ಕೂವರೆ ಸಾವಿರ ರೂಪಾಯಿಗೆ ಪ್ಯೂರ್ ರೇಷ್ಮೆ ಈ ಸಲ ಸ್ಪೆಷಲ್ ಆಫರ್.
ಹಾ ಹಾ ಬರೀ ನಾಲ್ಕೂವರೆ ಸಾವಿರ ರೂಪಾಯಿಗೆ ನಮಗೆ ರೇಷ್ಮೆ ಸೀರೆಗಳೆಲ್ಲ, ಅಂದ್ರೆ ಪ್ಯೂರ್ ರೇಷ್ಮೆ ಸೀರೆಗಳು ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ನಮಗೆ ಶುರು ಆಗ್ತದ. ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಬನ್ನಿ ಚೆಕ್ ಮಾಡಿ ಫೀಲ್ ಮಾಡಿ ತಗೊಂಡೋಗಿ.
ಹ್ಮ್
ಪ್ಯೂರ್ ರೇಷ್ಮೆ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದೀನಿ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಕೊಡ್ತಾ ಇದೀನಿ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ನಾಲ್ಕೂವರೆ ಸಾವಿರ. ಬನ್ನಿ ಬನ್ನಿ ಬೇಗ ಬನ್ನಿ ಖರೀದಿ ಮಾಡಿ.
ಎಸ್.
ಸೂಪರ್ ಐಟಮ್ ನೋಡಿ, ಲಿಮಿಟೆಡ್ ಪೀರಿಯಡ್ ಆಫರ್ ಇದು. ಐಟಮ್ ಅಂತೂ ಸಖತ್ತಾಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಆಗಿರುವಂಥ ಈ ಸೀರೆಗಳು ಯಾರಿಗಾದ್ರು ಬೇಕು ಅಂದರೆ ಕಣ್ಣು ಮುಚ್ಕೊಂಡ್ಬಂದು ಪರ್ಚೇಸ್ ಮಾಡ್ಕೋಬೋದು. ಯಾಕಪ್ಪ ಅಂದರೆ ಈ ವಿಡಿಯೋವಿನ ನನ್ನ ಫೇವ್ರೆಟ್ ಸೆಗ್ಮೆಂಟ್ ಇದು. ಯೂಶಿಯಲಿ ಈ ಸೀರೆಗಳೆಲ್ಲ ನಮಗೆ ಫೈವ್ ತೌಸಂಡ್ ಅಬೋವ್ ಬರುತ್ತೆ. ಬಟ್ ಈ ಸತಿ ಬಂದ್ಬಿಟ್ಟು ಬರೀ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ರೆ ಮಿಸ್ ಮಾಡದೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ನೋಡಿ, ಈ ಸಲ ನಾನು ನಿಮಗೆ ಫೈವ್ ತೌಸಂಡ್ ರುಪೀಸ್ಗೆ ಒಂದು ಡಿಸೈನರ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಟೋಟಲಿ ಡಿಫರೆಂಟು, ಲೇಟೆಸ್ಟ್. ಈ ಕಲರ್ ಕಾಂಬಿನೇಷನ್ ಅಬ್ಸರ್ವ್ ಮಾಡಿ ನೀವು, ಹೇಗಿದೆ? ಸಖತ್ತಾಗಿದೆ ಸಾರಿ,
ಇಲ್ಲ, ಈ ಕಲರ್ ನನಗೂ ಇಷ್ಟ ಆಯ್ತು. ಬೇಬಿ ಪಿಂಕೆ ಈಗ ಮಿಂಟ್ ಗ್ರೀನ್ ಕಾಂಬಿನೇಷನ್.
ಸೂಪರ್ ಆಗಿದೆ ಮೇಡಮ್. ಮಸ್ತ್ ಐಟಮ್.
ಹ್ಮ್
ಬೆಲೆ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಮೇಡಮ್, ಐದು ಸಾವಿರ ರೂಪಾಯಿ.
ಬರೀ ಹತ್ತು ಸಾವಿರ ರೂಪಾಯಿನಾ?
ಐದು ಸಾವಿರ ರೂಪಾಯಿ. ಕಲರ್ಸ್ಗಳಂತೂ ಈ ಸಲ ಕೊಡ್ತೀನಿ ಅಂದ್ರೆ ನಿಮಗೆ ನೋಡ್ದಂಗೆಲ್ಲ ಖುಷಿ ಆಗ್ಬೇಕು, ಅಷ್ಟು ವೆರೈಟೀಸ್ ಕೊಡ್ತೀನಿ ಈ ಸಲ ನೋಡಿ.
ಹ್ಮ್ ಸೊ ಫೈವ್ ತೌಸಂಡ್ ರುಪೀಸ್ ರೇಂಜಲ್ಲಿ ಸಕ್ಕದಾಗಿರುವಂಥದ್ದು ಮೋಸ್ಟ್ my personal favourite.
ಸಖತ್ತಾಗಿರೋ ಟಿಶ್ಯೂ
ಈ ಸತಿ ಏನ್ ಹೇಳೋದು, ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ವೆರೈಟೀಸ್ ಜಾಸ್ತಿ ಬಂದಿದೆ.
ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ. ಎಲ್ಲ ಲೇಟೆಸ್ಟ್ ಕಲರ್ಸು, ಡಿಸೈನ್ಸು, ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ನೀವು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಸೀರೆನಲ್ಲಿ ಏನ್ ಉಡ್ತೀರಾ, ಸೇಮ್ ಸಾರಿ ಇಮಿಟೆಡ್ ಸೂಪರ್ ಆಗಿದೆ.
ಹ್ಮ್
ಕಲರ್ಸ್ ಅಂತೂ ಸೂಪರ್ ಕಲರ್ಸ್ ನೋಡಿ, ಎಲ್ಲ ಪೇಸ್ಟಲ್ ಕಲರ್ಸ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್. ಇದೆಲ್ಲ ಬಂದು ಟಿಶ್ಯೂ, ಮೀನಾ ಟಿಶ್ಯೂ ಸಾರೀಸ್. ಕಲರ್ಗಳು, ಡಿಸೈನ್ಗಳು, ಕಾಂಟ್ರಾಸ್ಟ್ಗಳು ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ ನೋಡಿ. ಮಸ್ತ್ ಐಟಮ್. ಇದೆಲ್ಲ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ. ಎಕ್ಸಲೆಂಟ್ ಐಟಮ್, ಎಷ್ಟು ನೋಡಿದ್ರು ನೋಡ್ತಾನೆ ಇರ್ಬೇಕು ಸಾರಿ. ಇದ್ರ ಜೊತೆನಲ್ಲಿ ಗೋಲ್ಡ್ ಟಿಶ್ಯೂ
ಎಸ್, ನನ್ನ ಪರ್ಸನಲ್ ಫೇವ್ರೇಟ್ ಗೋಲ್ಡ್ ಟಿಶ್ಯೂ. ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಈಗಲೇ ಬಂದು ಖರೀದಿ ಮಾಡ್ಕೊಳ್ಳಿ. The most beautiful best collections ಇದಾಗಿರುತ್ತೆ. ನನಗೆ ಪರ್ಸನಲ್ ಆಗಿ ಈ ಸೀರೆಗಳು ತುಂಬಾ ತುಂಬಾ ತುಂಬಾನೇ ಇಷ್ಟ ಆಯ್ತು.
ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ಇನ್ನೂ ಸಾಕಷ್ಟು ಸೆಲೆಕ್ಷನ್ಸ್ ನ ಮತ್ತೆ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿನ ವಿಡಿಯೋನ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.